ಮಗು ಒಂದು ಕಡೆ, ತಾಯಿ ಒಂದು ಕಡೆ, ಅಪ್ಪ ಒಂದು ಕಡೆ ಬಿದ್ದಿದ್ದಾರೆ. ತಾಯಿ ಮಗು ಹುಡುಕ್ತಿದ್ದಾಳೆ ನನ್ನ ತಂಗಿ ಸರ್ ಮಗುನ ಎಲ್ಲಿ ಅಂತ. ಅವಳು ಕೂರಕ್ಕೂ ಶಕ್ತಿ ಇಲ್ಲ ಈಗ. ಹಾಸ್ಪಿಟಲಲ್ಲಿ ಈಗ ಅವಳು ಬೆಡ್ ರಿಡನ್ನು, ಗಂಡನು ಬೆಡ್ ರಿಡನ್ನು. ಈಗ ಮಗು ನಾವು ಮಾರ್ಚರಿ ಕರ್ಕೊಂಡ್ಬಂದಿದ್ದೀವಿ ಸರ್. ಒಂದೇ ಮಗು ಸರ್ ಅವಳಿಗೆ, 6 ವರ್ಷ ಆದಮೇಲೆ ಹುಟ್ಟಿದ ಮಗು ಅದು. ಒಳ್ಳೆ ಮಗು ಸರ್. ಆ ಥರ ಆಗುತ್ತೆ ಅಂತ ನಾವು ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ.
ನಮಗೆ ಬಂದಿರೋ ಪರಿಸ್ಥಿತಿ ಇನ್ಯಾರಿಗೂ ಬರಬಾರ್ದು. ಅವ್ರಿಗಂತೂ ಕಠಿಣದಲ್ಲೇ ಕಠಿಣ ಶಿಕ್ಷೆ ಆಗಬೇಕು.
ಸರ್, ಅವರು ಇಲ್ವಾಲದಿಂದ ಮಗುನ ತಾಯಿ ಮನೆಗೆ ಬಿಡೋಕ್ಕೋಸ್ಕರ ಅವ್ರ ಮಗುನ ತಾಯಿ ಮನೇಲಿ ಬಿಟ್ಟು ಅವರು ಡ್ಯೂಟಿಗೆ ಹೋಗ್ಬೇಕಿತ್ತು. ನಾಳೆ ಟ್ರೈನ್ ಬುಕ್ ಆಗಿತ್ತು, ಬಸ್ ಬುಕ್ ಆಗಿತ್ತು.
ರಾತ್ರಿ ಬಸ್ ಹತ್ತಕ್ಕೆ ಹೋಗ್ಬೇಕಾಗಿತ್ತು.
ಮಗುನ ಬಿಡೋಕ್ಕೋಸ್ಕರ ಇಲ್ವಾಲದಿಂದ ಮೈಸೂರಿಗೆ ಬರ್ತಿದ್ರು ಸರ್. ಆ ರೋಡಲ್ಲಿ ಅದು ಅವ್ರು ಸೇಫರ್ ಝೋನಲ್ಲಿದ್ದರು ಸರ್ ಅವರು. ಅದು ಆಕ್ಸಿಡೆಂಟ್ ಆಗೋಕ್ಕೆ ಅವ್ರು ಇದೇ ಇಲ್ಲ, ಅವ್ರು ಅಷ್ಟು ಸೇಫಾಗಿ ಬರೋರು, ಒಳ್ಳೆ ಡ್ರೈವಿಂಗ್ ಚೆನ್ನಾಗಿ ಕಲ್ತಿರೋರು ಅವರು. ಅವ್ರಿಗೆ ಹಿಂದೆ ಹಿಂದೆ ಬಂದು ಹೆಂಗೆ ಹೊಡೆದ್ನೋ ಏನೋ ಗೊತ್ತಿಲ್ಲ ಸರ್. ನೀವೇ CCTVಲ್ಲಿ ನೋಡಿ, ಮಗು ಒಂದು ಕಡೆ, ತಾಯಿ ಒಂದು ಕಡೆ, ಅಪ್ಪ ಒಂದು ಕಡೆ ಬಿದ್ದಿದ್ದಾರೆ. ತಾಯಿ ಮಗು ಹುಡುಕ್ತಿದ್ದಾಳೆ ನನ್ನ ತಂಗಿ ಸರ್ ಮಗುನ ಎಲ್ಲಿ ಅಂತ. ಅವಳು ಕೂರಕ್ಕೂ ಶಕ್ತಿ ಇಲ್ಲ ಈಗ. ಹಾಸ್ಪಿಟಲಲ್ಲಿ ಈಗ ಅವಳು ಬೆಡ್ ರಿಡನ್ನು, ಗಂಡನು ಬೆಡ್ ರಿಡನ್ನು. ಈಗ ಮಗು ನಾವು ಮಾರ್ಚರಿ ಕರ್ಕೊಂಡ್ಬಂದಿದ್ದೀವಿ ಸರ್. ಯಾರಿಗೆ ಹೇಳ ಇದ್ರೆ ಹೇಳಿ. ಅದೇ ಸರ್, ತಾಯಿ ಬೆಡ್ ರಿಡನ್ನು ಸರ್ ಅವರು. ಈಗ ಸದ್ಯಕ್ಕೆ ಅವರು ಇನ್ನೂ ಎಷ್ಟು ತಿಂಗಳಾಗುತ್ತೆ ಎದ್ದೇಳೋದು ನನ್ನ ತಂಗಿ ಗೊತ್ತಿಲ್ಲ. ಅವ್ರಿಗೂ ಡಿಸ್ಕ್ ಏನೋ ಇದಾಗಿದೆ ಅಂತಾರೆ. ನಮ್ಗೆ ಏನು ಕೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಸರ್. ಮಗು 1 ವರ್ಷ 1.5 ತಿಂಗಳಾಗಿತ್ತು ಸರ್. ಆಗಸ್ಟ್ 8ಗೆ ಗ್ರ್ಯಾಂಡಾಗಿ ಬರ್ಡೇ ಮಾಡಿದ್ವಿ. ಅಂಥ ಮಗು, ಚಿನ್ನದಂಥ ಮಗು ಸರ್ ಅದು. ಒಂದೇ ಮಗು ಸರ್ ಅವಳಿಗೆ, 6 ವರ್ಷ ಆದಮೇಲೆ ಹುಟ್ಟಿದ ಮಗು ಅದು. ಒಳ್ಳೆ ಮಗು ಸರ್. ಆ ಥರ ಆಗುತ್ತೆ ಅಂತ ನಾವು ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಸರ್. ಸಿಕ್ಕಿದ್ದಾರೆ, FIR ಆಗಿದೆ. ಅವ್ರು ಕಠಿಣವಾದ ಕ್ರಮ ತಗೊಂಡು ಅವ್ರಿಗೆ ಶಿಕ್ಷೆ ಆಗಲೇಬೇಕು ಸರ್. ಇಂಥದ್ದು ಇತ್ತೀಚೆಗೆ ತುಂಬ ನಡೀತಿದೆ, ನೋಡ್ತಾನೇ ಇದ್ದೀವಿ. ಎಲ್ಲ ಸಿಟೀಸಲ್ಲೂ ಎಲ್ಲೆಲ್ಲೂ ನಡೀತಿದೆ. ಈ ಡ್ರೈವಿಂಗಿಗೆ ಹೆಂಗೆ ಲೈಸೆನ್ಸ್ ಕೊಡ್ತಾರೋ ಗೊತ್ತಿಲ್ಲ RTO ಅವರು. ಸುಮ್ಮನೆ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಯಾರಿಗೇನಾದ್ರೇನು ಸರ್, ಅದು ಟೂ ವೀಲರಲ್ಲಿ ನಡ್ಕೊಂಡು ಹೋಗೋರ್ಗಂತೂ ಇದೇ ಇಲ್ಲ. ಯಾವನಾರು ಹೋಗ್ತಿರ್ತಾನೆ, ಯಾವನಾರು ಬರ್ತಿರ್ತಾನೆ, ಬಿದ್ದವ್ರನ್ನೂ ಕೇಳಲ್ಲ. ಹಿಟ್ ಆ್ಯಂಡ್ ರನ್ಗಳೇ ಆಗ್ತಿದೆ. ದಯವಿಟ್ಟು ಇದಕ್ಕೆ ಸರ್ಕಾರ ಒಳ್ಳೆ ಕ್ರಮ ತಗೊಂಡು ಇಂಥದ್ದು ಇನ್ನೊಂದ್ಸರಿ ಆಗಬಾರ್ದು ಸರ್. ಈಗ ನನ್ನ ತಂಗಿ ಫ್ಯಾಮಿಲಿನೇ ಹೊಡೆದೋಯ್ತಲ್ಲ ಸರ್, ಮತ್ತಂಥ ಮಗು ಎಲ್ಲಿ ತರೋಣ ನಾವು ಹೇಳಿ? ಹಾಂ, ಮಗು ಹೆಸರು ಲಿಕೇಶ ಸರ್, ತಾಯಿ ಹೆಸರು ದಿವ್ಯಶ್ರೀ, ಅಸಿಸ್ಟೆಂಟ್ ಪ್ರೊಫೆಸರ್ ಅವರು. ತಂದೆ ಹೆಸರು ಅಭಿಷೇಕ್ ಸರ್. ಇಬ್ಬರು ಲೆಕ್ಚರರ್ಸೇ ಸರ್, ಇಬ್ಬರು ಲೆಕ್ಚರರ್ಸೇ ಸರ್. ತಾಯಿ ಉಪ್ಪಿನಂಗಡಿಲಿ ಅಸಿಸ್ಟೆಂಟ್ ಪ್ರೊಫೆಸರ್, ಕಾಮರ್ಸ್ ಲೆಕ್ಚರರು. ತಂದೆನೂ ಮಂಗಳೂರಲ್ಲಿ ಲೆಕ್ಚರರ್ ಆಗಿದ್ದರು. ನೇಟಿವ್ ಇಲ್ಲಿ ಅವರೇನೆ. ರಜಕ್ಕೆ ಬಂದು ಮಗು ನೋಡಿಕೊಂಡು ಒಂದು ದಿವಸ ಆಟ ಆಡಿಸ್ಕೊಂಡು ಹೋಗೋಣ ಅನ್ನೋ ಆಸೆಗೆ ಬಂದರು ಸರ್.
ಅಂದರೆ ಮಗು ಎಲ್ಲ
ಹೌದು ಸರ್, ನಮ್ಮ ಅಮ್ಮನೇ ಸಾಕ್ತಿದ್ದು.
ತಾತ ತಾತನ ಮನೇಲಿದ್ರು, ತಾತ ಅಜ್ಜಿ ಮನೇಲಿ.
ತಾತ ಅಜ್ಜಿ ಮನೇಲೇ ಚೆನ್ನಾಗಿತ್ತು ಸರ್ ಮಗು. ಆಸೆಯಿಂದ ಕರ್ಕೊಂಡೋದ್ರು ಒಂದು ದಿವಸ ಬಂದು ಹಿಂಗೆ ಮಾಡಿಬಿಟ್ರು ಸರ್ ಮಗುನ. ಅಲ್ಲ ಸರ್, ಅವ್ನಿಗೆ ಅಷ್ಟು ಗೊತ್ತಾಗ್ಲಿಲ್ವಾ?
ಅನ್ಯಾಯ ಮಗು ಬಲಿ ಪಡೆದ್ಬಿಟ್ರು.
ಹಾಂ, ಹಿಂದೆಯಿಂದ ಬಂದು ಸೇಫರ್ ಝೋನಲ್ಲಿ ಅವ್ನಿಗೆ ಹೊಡೆದಿದ್ದಾನಲ್ಲ, ಅವ್ನಿಗೆ ಕಣ್ಣಿಲ್ವಾ? ಹಾಂ, ಅಲ್ಲಿ ಯಾರಿದ್ದಾರೆ ಒಳಗಡೆ ಡ್ರೈವಿಂಗ್ ಅವರು? ಫಸ್ಟ್ ಅದನ್ನು ಕಂಡುಹಿಡೀರಿ ಸರ್.
ಆದಷ್ಟು ಕಠಿಣ ಕ್ರಮ ತಗೋಬೇಕು ಸರ್, ಕಠಿಣ ಕ್ರಮ ತಗೋಬೇಕು.
ಒಳಗಡೆ ಅಡಲ್ಟು ಮೈನರು ಯಾರು ಓಡಿಸ್ತಿದ್ರು ಅದನ್ನು ಕಂಡುಹಿಡಿದು ಅವ್ರಿಗಾಗೋ ಶಿಕ್ಷೆ ಆಗಬೇಕು ಸರ್.
ನಮಗಾಗಿದ್ದು ಇನ್ನೊಬ್ರಿಗೆ ಆಗ್ಬಾರ್ದು, ನಮಗ್ ಬಂದಿರೋ ಪರಿಸ್ಥಿತಿ ಇನ್ನೊಬ್ರಿಗೆ ಬರಬಾರ್ದು. ನಮ್ಮ ಹುಡುಗಿ ನೋಡಕ್ಕೆ ಆಗ್ತಾ ಇಲ್ಲ, ಅಷ್ಟು ಇದಾಗ್ಬಿಟ್ಟಿದ್ದಾಳೆ.
ಅವಳ ಮಗು ಮುಖನೇ ನೋಡಲಿಲ್ಲ, ನೋಡಲ್ಲ ಅಂತ ಅವಳು.
ಮಗು ಮುಖನೇ ನೋಡಕ್ ರೆಡಿ ಇಲ್ಲ. ನಾನು ನೋಡಲ್ಲ ಅಂದಮೇಲೆ ನಾನು ನೋಡಲ್ಲ ಅಂತ ಕೂತಿದ್ದಾಳೆ. ನಮಗ್ ಬಂದಿರೋ ಪರಿಸ್ಥಿತಿ ಇನ್ಯಾರಿಗೂ ಬರಬಾರ್ದು. ಅವ್ರಿಗಂತೂ ಕಠಿಣದಲ್ಲೇ ಕಠಿಣ ಶಿಕ್ಷೆ ಆಗ್ಬೇಕು. ಹೆಡ್ ಇಂಜುರಿ ಆಗಿ ಮಗುನೇ ನೋಡಿದಿರಲ್ಲ ಸರ್, CCTV ಮಗುನೇ ಎಗ್ರೋಟೋಗ್ಬಿಟ್ಟಿದೆಯಲ್ಲ ಸರ್.
ಡೈರೆಕ್ಟ್ ಹೆಡ್ ಇಂಜುರಿ.
ಅವಳು ಮಗುನ ಹುಡುಕ್ತಾ ಇದ್ದಾಳೆ ಅಲ್ಲಿ, ನನ್ನ ಮಗು ಪಾಪು ಪಾಪು ಅಂತ ಹುಡುಕ್ತಾ ಇದ್ದಾಳೆ ಸರ್. ಅದರಲ್ಲಿ ಕ್ಲಿಯರಾಗಿ
ಇವರಿಬ್ರು ಹೆಲ್ಮೆಟ್ ಹಾಕಿದ್ಕೆ ಬಚಾವಾದ್ರು
ಸುಮಾರು ದೂರ ಹೋಗಿ
ಗೊತ್ತಾಗ್ತಾ ಇದೆ ಸರ್.
ಸರ್. ಇಲ್ಲಾಂದ್ರೆ ಇವತ್ತು ಅವರು ನಮ್ಮ ಕೈಗೆ ಸಿಗ್ತಿರ್ಲಿಲ್ಲ.
ಆಗಿರೋದಕ್ಕೆ ಬಚಾವು ಸರ್. ಮಗು ಅವಳಿಗೆ ಮಗು ಏನಾಗಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ನಮ್ಮ ಪಾಪು ಫೋನಲ್ಲಿ ಹೇಳ್ತಾ ಇದ್ದಾಳೆ, ನಾವಿಬ್ರು ಹೆಂಗೋ ಇದಾಗಿ ಪಾಪು ಕಾಣ್ತಾ ಇಲ್ಲ ಅಂತ ಇದ್ದಾಳೆ ಅವಳು. ಅಲ್ಲಿ ಗೊತ್ತೇ ಆಗ್ತಾ ಇಲ್ಲ ಅವಳಿಗೆ ಏನಾಯ್ತಾ ಇದೆ, ಸಿಚುವೇಶನ್ನೇ ಗೊತ್ತಿಲ್ಲ.
40-50 ಅಡಿ ಮುಂದಕ್ಕೆ ಹೋಗಿ ಬಿದ್ದಿರೋದು.
ಮಗು ಅಷ್ಟು ದೂರ ಹೋಗಿ ಬಿದ್ದಿದೆ ಅಂದ್ರೆ ಅವ್ನು ಯಾವ ಯಾವ ಸ್ಪೀಡಲ್ಲಿ ಬರ್ತಾ ಇರ್ಬೋದು ಅವನು. ಇಂಥವ್ರಿಗೆಲ್ಲ ಕಠಿಣ ಕ್ರಮ ತಗೊಳ್ಳೇಬೇಕು ಸರ್. ಇಲ್ವಾಲ್ದಿಂದ ಸಿಟಿ ಕಡೆ ಬರ್ತಾ ಇದ್ರು ಸರ್. ಮಗು ಬಿಟ್ಬಿಟ್ಟು ಬರೋದಕ್ಕೆ ಹೋಗ್ತಾ ಇದ್ರು ಸರ್. ಮಗು ಬಿಟ್ಬಿಟ್ಟು ಅವರು ನಿನ್ನೆ ನೈಟು ಬಸ್ಸಲ್ಲಿ ರಿಸರ್ವೇಷನ್ ಆಗಿತ್ತು, ಪುತ್ತೂರ್ಗೆ ಹೋಗ್ಬೇಕಾಗಿತ್ತು. ಒಂದ್ ದಿನಕ್ಕೋಸ್ಕರ ಗಂಡ ಹೆಂಡ್ತಿ ಬಂದರು. ಮಗು ಆಟನೆಲ್ಲ ನೋಡಿಕೊಂಡು ಇರೋಕ್ಕಾಗಲ್ಲ, ಒಂದು ದಿವಸ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೊಟ್ಟೋಗ್ತೀವಿ ನಾವು ಅಂತ ಅಂದ್ಬಿಟ್ಟು ಬಂದಿದ್ದು ಸರ್. ವಿಧಿ ನೋಡಿ ಹೆಂಗೆ ಆಟ ಆಡಿಸ್ಬಿಡ್ತು ಅಂದರೆ ಅವನಿಗೆ ಮಾತ್ರ ಸುಮ್ಮನೆ ಬಿಡಬಾರ್ದು ಸರ್. ಯಾರು ಡ್ರೈವ್ ಮಾಡ್ತಿದ್ರು ಅವ್ರು ಕಠಿಣ ಶಿಕ್ಷೆ ಕೈಗೊಳ್ಬೇಕು ಸರ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.